ಮದ್ ಮದ್ಯದ ದರ ಏರಿಕೆ ಆಗಿಲ್ಲ.
ಇಳಿಸುವಂತ ಏನೋ ಪ್ರಯತ್ನ ಮಾಡ್ತಾರೆ
ಬೇರೆ ನಮ್ಮ ಅಕ್ಕಪಕ್ಕದ ರಾಜ್ಯಗಳನ್ನು ನೋಡಿದರೆ ನಾವು ಚೀಪ್ ಲಿಕ್ಕರ್ ಕಡಿಮೆ ಇದ್ದೀವಿ. ಪ್ರೀಮಿಯಂ ಬ್ರ್ಯಾಂಡ್ದಲ್ಲಿ ಸ್ವಲ್ಪ ಹೆಚ್ಚಿರೋದ್ರಿಂದ ನಮಗೆ ಆದಾಯದ ಹೊಡೆತ ಬೀಳ್ತಾ ಇದೆ. ಬೇರೆ ಸ್ಟೇಟ್ಗಳಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ ಕಡಿಮೆ ಇರೋದ್ರಿಂದ ಇಲ್ಲಿ ಇಂಪೋರ್ಟ್ ಆಗ್ತಕ್ಕಂಥದ್ದು ತಡೆಗಟ್ಟತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್. ಈಗ ಮದ್ಯವನ್ನು ಆನ್ಲೈನ್ ಮಾರಾಟ ಮಾಡ್ಬೇಕನ್ನೋ ಪ್ರಸ್ತಾವನೆ ಇತ್ತು.
ನೋ ನೋ ಆನ್ಲೈನ್ ನಥಿಂಗ್, ಯಾವತ್ತೂ ಮಾಡೋದಿಲ್ಲ, ಅದು ಸಾಧ್ಯತೆಯೂ ಇಲ್ಲ, ಮುಂದೂ ಮಾಡೋದಿಲ್ಲ. ಇವತ್ತು ಹೇಳ್ತಿದ್ದೀನಿ, ಇಲ್ಲ, ನಮ್ಮ ಯೋಚನೆಯಲ್ಲಿ ಇಲ್ಲ.
ಅಂದ್ರೆ ಸ್ವಿಗ್ಗಿ, ಜೊಮ್ಯಾಟೊ ಇದ್ರಾಗೆಲ್ಲ.
ನೋ ಸ್ವಿಗ್ಗಿ ಜಮಾತ ಯಾವುದೂ ಇಲ್ಲ, ಯಾವ ಜಮಾಟು ಇಲ್ಲ, ಜಮಾತು ಇಲ್ಲ. ಇಲ್ಲ, ಒಳ್ಳೆಯದು, ಮಕ್ಕಳಿಗೆ ಆಗಬಾರ್ದು. ಅದು ಒಳ್ಳೆ ಒಂದು ಮನವಿ ಕೊಟ್ಟಿದ್ದಾರೆ. ಅದು ನಾವು ಶೀಘ್ರದಲ್ಲಿ ಅಂಥ ಕಾರ್ಯಕ್ರಮಕ್ಕೆ ಬ್ರೇಕ್ ಹಾಕಬೇಕಾಗತ್ತೆ. ನಾನು ನೋಡಿರಲಿಲ್ಲ, ಬಟ್ ಇವತ್ತು ನಾನು ಡಿ ಸಿ ಎಸ್ ಪಿ ನಮ್ಮ ಎಕ್ಸೈಸ್ದವ್ರನ್ನ ಕರೆದು ವಾರ್ನ್ ಮಾಡಿದ್ದೀನಿ. ಈ ಉದ್ಯಾನವನ, ಸ್ಕೂಲ್ ಬಿಲ್ಡಿಂಗು ಇಂಥಲ್ಲಿ ಯಾರಾದರೂ ಆ ಡ್ರಿಂಕ್ಸ್ ಮಾಡ್ತಿದ್ರೆ ಇಮಿಡಿಯೇಟ್ ಕಂಟ್ರೋಲ್ ಮಾಡಲಿಕ್ಕೆ ಈಗ ತಾನೇ ಕಂಡ್ರೆ ಈಗ ತಾನೇ ಹೇಳಿದ್ದೀನಿ.
ಬೀದರ್ನಲ್ಲಿ ಎಲ್ಲೆಂದರಲ್ಲಿ ಸಾರಾಯಿ ಸಿಗುತ್ತೆ ಸರ್. ರೆಸ್ಟೋರೆಂಟು, ಕಿರಾಣಿ ಅಂಗಡಿ ಇಂಥಲ್ಲೆಲ್ಲ ಸಿಗುತ್ತೆ ಸರ್.
ಅದು ಏನಾಗಿದೆ, ಈ ಕನ್ಸ್ಯೂಮರ್ ಜಾಸ್ತಿ ಆಗಿದ್ದಾರೆ, ಡಿಮಾಂಡ್ ಹೆಚ್ಚಾಗಿದೆ, ಅಂಗಡಿಗಳು ಕಡಿಮೆ ಅದಾವೆ. ಅವ್ನು ತಗೊಂಡು ಹೋಗಿ ಅಲ್ಲಿ ಕುಡಿತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ನಾನು ಸೇಲ್ ಸೆವೆನ್ ಹೆಚ್ಚಿಗೆ ಕೊಡಕತ್ತಿದ್ದೆ. ಅದು ಇಪ್ಪತ್ತು ರೂಮು ಮೂವತ್ತು ರೂಮ್ ಇದ್ದದನ್ನು ಹತ್ತು ಹದಿನೈದು ಮಾಡಿದೆ. ಕಾರಣ ಏನಂದರೆ, ಬಾರ್ನಲ್ಲಿ ಅಲ್ಲೇ ಕೂತ್ಕೊಂಡು ಲಾಜಿಂಗ್ ಆದರೆ ಅಲ್ಲೇ ಕಂಪೌಂಡ್ದಾಗ ಕುಡಿದು ಹೋಗಲಿ, ಹೊರಗಡೆ ಡಿಸ್ಟರ್ಬ್ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಸೇಲ್ ಸೆವೆನ್ ಹೆಚ್ಚಿಗೆ ಕೊಡ್ತಾಯಿದ್ದೀವಿ. ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅಂತಕ್ಕಂಥ ಭಾವನೆ ನಂದು. ಅದರ ಜೊತೆಗೆ ಈ ಹೊರಗಡೆ ಸಿಗ್ತಕ್ಕಂಥದ್ದನ್ನು ನಾವು ಇಮಿಡಿಯೇಟ್ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳಿ.